Hi guys, welcome back to Prasanna YouTube channel. Guys, ಇವತ್ತಿನ match U P Warriors versus R C B. R C ಬಿಗೆ ಮಾಡು ಇಲ್ಲವೇ ಮಡಿ ಪಂದ್ಯ ಆಗಿರುತ್ತೆ. ಸೊ ಈ ಮ್ಯಾಚ್ ಬಗ್ಗೆ ಡಿಸ್ಕಸ್ ಮಾಡ್ಕೊಂಬರೋಣ ಮೊನ್ನೆ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇರೋ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡಿ ನೋಡಿ ಅಂತ ಹೇಳ್ತಾ ಬನ್ನಿ ಇವಾಗ ಡಿಸ್ಕಸ್ ಮಾಡ್ಕೊಂಬರೋಣ.
ಸೊ ಗೈಸ್, ಅಫಿಷಿಯಲಿ ಎಲಿಮಿನೇಟ್ ಆಗಿರೋದು ಯು ಪಿ ವಾರಿಯರ್ಸ್ ತಂಡ.
ಎಸ್,
ನಿನ್ನೆ ಗುಜರಾತ್ ಜೈಂಟ್ಸ್ ಅವರು ಅದ್ಭುತವಾದ ಚೇಸಿಂಗ್ ಇಂದ ಯು ಪಿ ವಾರಿಯರ್ಸ್ ಅವರು ಆಲ್ರೆಡಿ ಔಟ್ ಆಗಿದ್ದಾರೆ. ಸೊ ಆಕ್ಚುಲಿ ಅನ್ಕೊಂಡಿದ್ದೆ ಗುಜರಾತ್ ಜೈಂಟ್ಸ್ ಅವರು ಹೊಡೆಯಲ್ಲ ಅಂತ, ಬಟ್ ಡೆಲ್ಲಿ ಅವರು ನನಗನ್ಸಿದ್ದು ಒಂಥರ ಪೂರ್ ಪರ್ಫಾರ್ಮೆನ್ಸ್ ಕೊಟ್ಟರು ಅಂತಲೇ ಹೇಳ್ಬೋದು.
ಪಾಪ ಗುರು.
ಸೊ ಎಸ್ಪೆಷಲಿ ಒಂದು ಸ್ವಲ್ಪ ಫೀಲ್ಡಿಂಗಲ್ಲಿ ಒಂದು ಸ್ವಲ್ಪ ಚೆನ್ನಾಗಿ ಮಾಡಿದ್ದಾರೆ ಶಫಾಲಿ ವರ್ಮ ಅವ್ರು ಸ್ಟಾರ್ಟಿಂಗಲ್ಲಿ.
ಹ್ಞೂ
ಅಂದರೆ ರನ್ಸು ಮಿಲಿಮನಿ ಅವ್ರು ತಡೀತಾ ಇದ್ರೆ ಈ ಕಡೆ ಶಫಾಲಿ ವರ್ಮ ಅವ್ರು ಲೈಕ್ ತೂತ್ಗಳನ್ನ ಬಿಡ್ತಾ ಇದ್ರು. ಬಟ್ ಇದು ವುಮೆನ್ಸ್ ವುಮೆನ್ಸಲ್ಲಿ ಕಾಮನ್ ಆಗಿಬಿಟ್ಟಿದೆ ಗುರು ಫೀಲ್ಡಿಂಗಲ್ಲೇ ಫ್ರಸ್ಟ್ರೇಷನ್.
ಫೀಲ್ಡಿಂಗ್ ವರ್ಸ್ಟ್ ವರ್ಸ್ಟ್.
ಇವನ್ ಆ್ಯಕ್ಚುಲಿ ನಾನು ಮ್ಯಾಚ್ ನೋಡ್ಬೇಕಾದ್ರೆ ನನಗೆ ಫ್ರಸ್ಟ್ರೇಷನ್ ಆಗ್ತಿರುತ್ತೆ, ಯಾವ ಸ್ಟ್ಯಾಂಡರ್ಡಲ್ಲಿ ಇವ್ರನ್ನ ಕರ್ಕೊಂಡು ಆಡಿಸ್ತಾರೆ ಇವ್ರನ್ನ. ಒಬ್ಬರು ನೋಡಿದ್ರೆ ರನ್ಸೇ ಹೊಡಿಯಲ್ಲ, ಹತ್ತು ಬಾಲ್ ತೊಗೊತಾರೆ ಹತ್ತು ರನ್ ಹೊಡಿತಾರೆ, ಏನು ಓಡಿ ಹತ್ರ ಆಡಕ್ಕೆ ಹೋಗ್ತಾರೆ ಅಂಥ ಪ್ಲೇಯರ್ಸ್ನ ತೊಗೊಂಬಂದು ಯಾಕೆ ಒಳಗಡೆ ಇಡ್ತಾ ಇದ್ದಾರೆ. ಸಿ, ನನಗೆ ಸೆಲೆಕ್ಷನ್ ಕಮಿಟಿ ಮೇಲೆ ಒಂದೊಂದು ಡೌಟ್ ಆಗ್ತದೆ, ಎಷ್ಟು ನಮ್ಮ ಇಂಡಿಯನ್ ವುಮೆನ್ಸಲ್ಲಿ ಯಾರು ಸ್ಟ್ರೆಂತೇ ಇಲ್ವಾ ನಾನು ಹೇಳ್ತಾ ಇರೋದು. ಸಿ, ಶಫಾಲಿ ವರ್ಮಾ ಅವ್ರು ಚೆನ್ನಾಗಿ ಹೊಡಿತಾ ಇದ್ದಾರೆ, ಅಂಥವ್ರನ್ನೇ ಹುಡುಕ್ಬೇಕು. ಲೈಕ್ ರಿಚಾ ಘೋಷ್ ಚೆನ್ನಾಗಿ ಹೊಡಿತಾರೆ ಅಂಥವ್ರು, ಹರ್ಮಿತ್ ಕೌರು, ಸೊ ಇಂಥವರೆಲ್ಲ ಲೈಕ್ ತುಂಬ ಜನ ಇದ್ದಾರೆ. ಇವರು ಡೀಪ್ ಡಿಗೋ ಡಗೌಟ್ ಮಾಡಿಬಿಟ್ಟು ಆ ಥರ ವುಮೆನ್ಸ್ಗೆ ಲೈಕ್ ಸ್ವಲ್ಪ ಲೈಕ್ ಸ್ಟ್ರೆಂತ್ನ ತುಂಬಿ ಜಿಮ್ ಕಳಿಸಿ ಒಂದು ಸ್ಟ್ಯಾಂಡರ್ಡ್ ಎಕ್ವಿಪ್ಮೆಂಟ್ಸ್ನ ಕೊಟ್ಟು ಲೈಕ್ ಮಾಡಬೇಕು ಅಂತ ಅನ್ಸುತ್ತೆ. Actually Indian B C C ಅವರು ಇದನ್ನು ನೋಡ್ತಾ ಇದ್ದಾರೆ, because ವರ್ಸ್ಟಲ್ಲೇ ಗುರು ಫೀಲ್ಡಿಂಗ್ ಪರ್ಫಾರ್ಮೆನ್ಸು, ಆಮೇಲೆ ಲೈಕ್ ಬ್ಯಾಟಿಂಗಲ್ಲಿ ಹೊಡೆಯೋಕ್ಕಾಗ್ತಾ ಇಲ್ಲ.
ಎಸ್,
ಇಂಡಿ ಎಸ್ಪೆಷಲಿ ಬರೀ ಈಗ ಡಬ್ಲ್ಯೂ ಪಿ ಎಲ್ ಅಂತಂದರೆ ವುಮೆನ್ಸ್ ಇಂಡಿಯನ್ ಪ್ರೀಮಿಯರ್ ಲೀಗ್ ಆಗಬೇಕಾಗಿತ್ತು, ಬಟ್ ಇಲ್ಲಿ ಏನಾಗ್ತದೆ foreigns foreigners play premier league ಆಗ್ತದೆ, ಬರೀ ಫಾರಿನರ್ಸ್ಗಳೇ ಕಚ್ಕೊಳ್ತಾ ಇದ್ದಾರೆ.
ಹ್ಞೂ ಅವ್ರು ಮಾತ್ರ ಆಡ್ತಾ ಇದ್ದಾರೆ ಇಲ್ಲಿ.
ಹೌದು, ಮೆಗ್ಲನಿಂಗ್ ನೋಡಿ ನೈಂಟಿ ಹೊಡಿತಾರೆ ಈ ಕಡೆ. ಲೈಕ್ ನಿನ್ನೆ ಯಾರಪ್ಪ ಅದು ಬೆತ್ ಮುನಿ ಅವರು, ಅವರು ಮೊನ್ನೆ ಮ್ಯಾಚಲ್ಲಿ ninety some ninety five ninety nine ninety nine something ಹೊಡಿತಾರೆ.
ಹ್ಞೂ
ಎಲ್ಲ ಫಾರಿನ್ ಪ್ಲೇಯರ್ಸ್ ಆಡ್ತಾರೆ. ಆಶ್ಲಿ ಗಾರ್ಡನ್ ಹೊಡಿತಾ ಇದ್ದಾರೆ, ಡೆಟಾನ್ ಅವ್ರು ಸಿಕ್ಸ್ ಮೇಲೆ ಸಿಕ್ಸ್ ಹೊಡಿತಾ ಇದ್ದಾರೆ, ಸಿನ್ ಸಿನಿಯಲ್ ಹೆನ್ರಿ ಅವ್ರು ಸಿಕ್ಸ್ ಹೊಡಿತಾ ಇದ್ದಾರೆ, ಎಲ್ಸಾ ಪೇರಿ ಅವ್ರು ಕ್ಲಿಕ್ ಆಗ್ತಾ ಇದ್ದಾರೆ. ಎಲ್ಲಿ ಗುರು ನಮ್ಮ ಇಂಡಿಯನ್ ಪ್ಲೇಯರ್ಸ್ಗಳು? ನಿನ್ನೆ ಆ್ಯಕ್ಚುಲಿ ಪಾಪ ನಿನ್ನೆ ಮ್ಯಾಚ್ ವಿನ್ ಮಾಡಿಸಿದ ಹರ್ಲೀನ್ ಡಿಯೋಲು, ಸೊ ಅವರೊಬ್ಬರು ಕಾಂಟ್ರಿಬ್ಯೂಷನ್, ಯಾರೋ ಒಂದು ಮೇನ್ ಮೇನ್ ಪ್ಲೇಯರ್ ಹೆಸರಲ್ಲಿ ನಮಗೆ ಕಾಂಟ್ರಿಬ್ಯೂಷನ್ ಬರ್ತಾ ಇದೆ. ಬಟ್ ನನಗೆ ಮಿಗ್ದವ್ರದ್ದು ಯಾವುದು ಬರ್ತಲ್ಲ.
ಮಿಕ್ಕಿದವ್ರು ಯಾವುದೂ ಇಲ್ಲ.
ಸಿ, ನೀವು I P L ಅಂತ ತೊಗೊಂಡ್ರೆ ಎಷ್ಟು ಜನ ರಜತ್ ಪಟಿದಾರ್ ಅವರು ಏನೋ ಫಾರ್ಮ್ ಇಂಡಿಯಾ ಟೀಮ್ಗೆ ಡೆಬ್ಯೂನೇ ಮಾಡಿರಲಿಲ್ಲ. ನಾವು ಅಂಥ ಪ್ಲೇಯರ್ನ ತೊಗೊಂಬಂದು ಆರ್ ಸಿ ಬಿ ಹೆಂಗೆ ಆಡಿದ್ರು, ಫಿಫ್ಟಿ ಫಿಫ್ಟಿ ಹೊಡಿತದೆ, ಅವ್ರ ಹೆಸರು ತೊಗೊಂಡ್ರು, ಕಾಂಟ್ರಿಬ್ಯೂಷನ್ ಮಾಡ್ತಿದ್ದಾರೆ, ಯಾರು ಕೂಡ ವೀಕ್ ಲಿಂಕ್ ಅಂತ ನನಗೆ ಅನ್ನಿಸ್ಲೇ ಇಲ್ಲ.
ಹೌದು, ಆರ್ ಸಿ ಬಿ ಮೇಲೆ ಲಾಸ್ಟ್ ಇಯರ್ಲ್ಲಿ ಹೆಂಗೆ ಆಡಿದ್ರು?
ಸೊ ಈ ಥರದವ್ರನ್ನ ನಾವು ಒಳಗಡೆ ಏನು ಮಾಡಬೇಕು ಅಂತಂದರೆ ಸ್ವಲ್ಪ ಸ್ಟ್ರಾಂಗ್ ಆಗಿರೋನ ತೊಗೊಳ್ಬೇಕಾಗತ್ತೆ, ಇಲ್ಲಾಂದರೆ ಲೈಕ್ ಇಂಡಿಯನ್ ಫೈಂಟಿಗೆ ತುಂಬ ಡಿಸ್ ಡಿಸಪಾಯಿಂಟ್ ಆಗುತ್ತೆ.
ಎಸ್ ಎಸ್ ಗೈಸ್, ಇವತ್ತಿನ ಮ್ಯಾಚ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಂಗಿದ್ರೆ ಆರ್ ಸಿ ಬಿಗೆ ಇನ್ನು ಎರಡು ಮ್ಯಾಚ್ಗಳು ಉಳ್ಕೊಂಡಿದೆ. ಸೊ ಇವತ್ತಿನ ಮ್ಯಾಚ್ ಒಂದು, ಇನ್ನೊಂದು ನೆಕ್ಸ್ಟ್ ಮ್ಯಾಚು. ಸೊ ಎರಡೂ ಮ್ಯಾಚ್ಗಳು ಶತಾಯಗತಾಯ ಗೆಲ್ಲೇಬೇಕು.
ಗೆಲ್ಲೇಬೇಕು.
ಇಲ್ಲ ಅಂತಂದರೆ ನಾವು ಯು ಪಿ ವಾರಿಯರ್ಸ್ ಥರ I P L W P sorry W P L two thousand twenty five out ಆಗ್ತೀವಿ.
ಎಸ್, ಸೊ ಗೈಸ್, ಒಟ್ಟಿನಲ್ಲಿ ಮಾಡು ಇಲ್ಲವೇ ಮಡಿ ಎರಡರಲ್ಲಿ ಒಂದಿದೆ ಅಪ್ ನಮ್ಮ ಹತ್ರ ಈಗ ಆಪ್ಷನು ಏನಪ್ಪ ಅಂದರೆ ಯು ಪಿ ವಾರಿಯರ್ಸ್ನ ಸೋಲಿಸಬೇಕು.
ಎಸ್,
ನಿಮ್ಗೆ ಗೊತ್ತಿರೋ ಹಾಗೆ ಸೂಪರ್ ಓವರ್ನಲ್ಲಿ ನಮಗೆ ಮ್ಯಾಚ್ನ ನಾವು ಸೋತಿರ್ತೀವಿ. Actually highest run score one eighty ಪ್ಲಸ್ನ ಹೊಡೆದಿರ್ತೀವಿ, ಅದನ್ನು ಅವ್ರನ್ನ ಹೊಡ್ ನಾವೇ ಹೊಡ್ಸ್ಕೊತೀವಿ.
ಹೌದು.
ಆ್ಯಕ್ಚುಲಿ ಅದು ಲೈಕ್ ಲಾಸ್ಟಲ್ಲಿ ಏನು ಗುರು ಅದು ಬೌಲಿಂಗ್ ರೇಣುಕಾ ಸಿಂಗ್ ಅವ್ರು ನನಗೆ ಇದುವರೆಗೂ ಅದು ಔಟ್ ಆಫ್ the ಬಾಕ್ಸಲ್ಲಿ ಬರ್ತದೆ, ಆ ಫುಲ್ ಟಾಸ್ ಹಾಕೊಡ್ತಾ ಇದ್ದಿದ್ದೆಲ್ಲ ಕ್ಯಾಪ್ಟನ್ ಮಿಸ್ಟೇಕ್ ಮಾಡ್ತಾರೆ, ಅವರೇ ಬಂದರು.
ಅದಾದಮೇಲೆ ನೆಕ್ಸ್ಟ್ ಕ್ಯಾಪ್ಟನ್ ಅವರು ಮಿಸ್ಟೇಕ್ ಮಾಡಿದ್ರು. ಅವ್ರು ಎಲ್ಸಾ ಪೇರಿಯವ್ರು ಕಳ್ಸೋ ಬಿಟ್ಬಿಟ್ಟು ಇವ್ರು ಬಂದಿದ್ದಾರೆ.
ಅದು ಸ್ಪಿನ್ನರ್ಗೆ ಸೋಫಿಯಾ ಎಕಲೆಸ್ಟನ್ ನಂಬರ್ ಒನ್ ಸ್ಪಿನ್ನರ್ಗೆ ಬಂದು ಆಡೋಕ್ಕೆ ಅಂತ ಹೋಗ್ತಾರೆ, ಅಲ್ಲೂ ಕೂಡ ಮಿಸ್ ಆಯಿತು. ಸೊ ಅಲ್ಲಿ ಸೋಲ್ತೀವಿ. ಬಟ್ ಅದಾದಮೇಲೆ ನೆಕ್ಸ್ಟು ನಮಗೆ
ಅಲ್ಲ, ನನ್ನ ಪ್ರಕಾರ ಎಲಿಸ್ ಪೆರಿ ಅವ್ರು ಕಳಿಸಿದ್ರೆ ಲೈಕ್ ಮ್ಯಾಚ್ ವಿನ್ ಆಗ್ತಿದ್ರು ಪಕ್ಕ
ಮೇ ಬಿ ಹೌದು ಕರೆಕ್ಟು. ನಮ್ಗೆ ಅಲ್ಲಿ ಆ್ಯಕ್ಚುಲಿ ನಮಗೆ ನೆಗೆಟಿವ್ ಹೊಡೆದಿದ್ದೆ ಅಲ್ಲಿಂದ, ಆ ಮ್ಯಾಚಿಂದ. ಮುಂಬೈ ಮೇಲೆ ಮ್ಯಾಚ್ ನಾವು ಸೋತ್ವಲ್ಲ ಅದರಿಂದ ಅಲ್ಲ, ಉಪಿ ವಾರಿಯರ್ಸ್ ಮೇಲೆ ಸೋತ್ವಿ ಗೊತ್ತಾ ಸೂಪರ್ ಓವರಿಂದ, ಅಲ್ಲಿಂದ ನಮಗೆ ಮೇಲೆ ಹೇಳೋಕ್ಕೆ ಆಗಿಲ್ಲ.
ಅಲ್ಲೇ.
ಕಂಟಿನ್ಯೂಸ್ ಆಗಿ ಎರಡು ಮ್ಯಾಚ್ ಕಂಟಿನ್ಯೂಸ್ ಆಗಿ ಸೋಲ್ತೀವಿ. ಸೊ ಅದಾದಮೇಲೆ ನಾವು ಅಂದ್ಕೊಂಡಿದ್ವಿ ಲಾಸ್ಟ್ ಮ್ಯಾಚ್ ಕೂಡ ಡೆಲ್ಲಿ ಮೇಲೆ ಗೆಲ್ತೀವಿ ಅಂತ, ಅದು ಕೂಡ ನಾವು ಸೋಲ್ತೀವಿ. ಸೊ ಈಗ do or die ಎರಡು ಮ್ಯಾಚ್ ಇದೆ ನಮ್ಮ ಹತ್ರ, ಆಲ್ರೆಡಿ ನಾಲ್ಕು ಪಾಯಿಂಟ್ ಇದೆ.
ಎಕ್ಸಾಕ್ಟ್ಲಿ ಗೈಸ್.
ನಾಲ್ಕು ಪಾಯಿಂಟ್ ಎಕ್ಸ್ಟ್ರಾ ನಮ್ಮ ಹತ್ರ ಬೇಕು ಅಂತಂದರೆ ಎಂಟು ಪಾಯಿಂಟ್ ಆಗುತ್ತೆ. ಸೊ ಅದು ಕೂಡ ನೆಟ್ ರನ್ ರೇಟ್ ಮೇಲೆ ನಾವು ಕಣ್ಣಿಟ್ಬೇಕಾಗುತ್ತೆ.
ಹ್ಞೂ
ಈಗ ಆಲ್ರೆಡಿ ಗುಜರಾತ್ ಅವರು ಆರು ಪಾಯಿಂಟ್ ಆರು ಪಾಯಿಂಟ್ ಅಲ್ಲ, ನಿನ್ನೆ ಎಂಟು ಪಾಯಿಂಟ್ ಅಂತ ಒಂದು ಅನ್ಕೊಂತೀನಿ, ಒಂದು ನಿಮಿಷ ಹಾಂ ನೋಡಿ.
ಇಲ್ಲ, ಆ್ಯಕ್ಚುಲಿ ಎಂಟು ಪಾಯಿಂಟ್ ಇದೆ ಗುಜರಾತ್ ಅವ್ರದ್ದು.
ಸೊ ಗುಜರಾತ್ ನಾನು ಆರು ಪಾಯಿಂಟ್ ಅಂತ ಅನ್ಕೊಂಡು ನಿನ್ನೆ ಮ್ಯಾಚ್ ಗೆದ್ದಿದ್ದರಿಂದ ಎಂಟು ಪಾಯಿಂಟ್ ಆಗಿದೆ. ಗುಜರಾತ್ ಟಾಪ್ ಟು ಅಲ್ಲಿದ್ದಾರೆ, ಟಾಪ್ ತ್ರೀ ಅಲ್ಲಿದ್ದಾರೆ.
ಎಸ್, ಟಾಪ್ ಟೂ ಅಲ್ಲಿದೆ. D C already play ಆಫ್ಗೆ entry.
So guys D C already entry. So ಅವ್ರದ್ದು ಎಂಟಕ್ಕೆ ಎಂಟು ಮ್ಯಾಚ್ ಏನಿರುತ್ತೆ ಅದನ್ನು ಆಲ್ರೆಡಿ ಹಾಕೊಂಡು ಟೆನ್ ಪಾಯಿಂಟ್ಸ್ ತೊಗೊಂಡಿದ್ದಾರೆ. ಸೊ ಸೆಕೆಂಡಲ್ಲಿ ಗುಜರಾತ್ ಅವರು ಇದ್ದಾರೆ.
ಇನ್ನು ಗುಜರಾತ್ ಅವರು ಗುಜರಾತ್ ಎಂಟು, ಎಮ್ I.
ಸೊ ಮೂರನೇ ಸ್ಥಾನದಲ್ಲಿ Mumbai ಅವರು ಇದ್ದಾರೆ. ಅವ್ರದ್ದು ಇನ್ನೂ ಎರಡು ಮ್ಯಾಚ್ ಇದೆ ಗುರು ಮುಂಬೈ ಅವ್ರದ್ದು
ಈಗ ಎಂ ಮುಂಬೈ ಮತ್ತು ನಮಗೆ ಕಾಂಪಿಟೇಷನ್ ಇರುತ್ತೆ.
ಕಾಂಪಿಟೇಷನ್ ಇದೆ. ಸೊ ಆ್ಯಕ್ಚುಲಿ ಗೈಸ್ ಮುಂಬೈ ಅವ್ರು ಏನಾದರೂ ಎರಡಕ್ಕೆ ಎರಡು ಮ್ಯಾಚ್ ಗೆಲ್ತು ಅಂತಂದರೆ ಅವರು ಡೈರೆಕ್ಟ್ ಟಾಪ್ ಒನ್ ಕ್ವಾಲಿಫೈಗೆ ಹೋಗಿ ಫೈನಲ್ಗೆ ಹೋಗ್ತಾರೆ. ಸೊ ಮುಂಬೈಗೆ ನೆಕ್ಸ್ಟ್ ಶಿಫ್ಟ್ ಆಗುತ್ತೆ ಮ್ಯಾಚಸ್ ಅಂತ ಅನ್ಕೊಂತೀನಿ.
ಹ್ಞೂ ಎಸ್,
ಬಟ್ ಇಲ್ಲಿ ಟ್ವಿಸ್ಟ್ ಏನಪ್ಪ ಅಂತಂದರೆ ಗುಜರಾತ್ ಅವ್ರಿಗೂ ಕೂಡ ಇನ್ನೊಂದು ಮ್ಯಾಚು ಲೈಕ್ ಮುಂಬೈ ಅವ್ರ ಮೇಲಿದೆ. ನಾನು ನಾನು ಇದು ಫುಲ್ ಮುಂಬೈ ಸಪೋರ್ಟ್ ಮಾಡ್ತಾ ಇದ್ದೀನಿ, ಯಾಕೆಂದರೆ ಮುಂಬೈ ಎರಡಕ್ಕೆ ಎರಡು ಗೆಲ್ತು ಅಂತಂದರೆ ಟಾಪ್ಗೆ ಹೋಗ್ತಾರೆ. ಸೊ ಗುಜರಾತ್ ಅವ್ರು ಸೋಲೋದ್ರಿಂದ ಎಂಟೇ ಪಾಯಿಂಟಲ್ಲಿ ಉಳ್ಕೊಂತಾರೆ.
ಹೌದು.
ಗುಜರಾತ್ ಅವ್ರಿಗೆ ಇನ್ನೊಂದು ಮ್ಯಾಚ್ ಮಾತ್ರ ಮಿಳ್ಕೊ ಲೈಕ್ ಮಿಕ್ಕೊಂಡಿರೋದು. ಇನ್ ಕೇಸ್ ಏನಾದರೂ ಗುಜರಾತ್ ಅವರು ಮುಂಬೈ ಮೇಲೆ ಒಂದು ಮ್ಯಾಚ್ನ ಗೆದ್ದರು ಅಂತಂದರೆ ನಮ್ಮ ಕತೆ ನಾವು ಎಲಿಮಿನೇಟೆಡ್ ಅಂತಲೇ ಲೆಕ್ಕ.
ನೆಟ್ ರನ್ ರೇಟ್ ಬೇರೆ ಮೈನಸಲ್ಲಿದೆ ಗಾಯ್ಸ್, ನಮ್ಮದು ಪ್ಲಸ್ಸಲ್ಲಿ ಇದ್ದಿದ್ರೆ ಏನೋ ಒಂದು ಆಟ ಆಡ್ಬೋದಿತ್ತು.
ಇಲ್ಲ, ಎಲಿಮಿನೇಟ್ ಲೆಕ್ಕನೇ ನಾನು ಹೇಳ್ತಾ ಇಲ್ವಾ, ಆಲ್ರೆಡಿ ಮುಗೀತಷ್ಟೇ. ನಮ್ಮ ನಮ್ಮ ನಾವು ಏನೇ ಮಾಡಿದ್ರು ನಾವು ಎಂಟು ಪಾಯಿಂಟ್ ಮೇಲೆ ನಾವು ಹಾಕಕ್ಕೆ ಒಂದು ಪಾಯಿಂಟ್ ಎಕ್ಸ್ಟ್ರಾ ನಮ್ಗೆ ಬರಲ್ಲ. ಅಲ್ಲಿ ಇರೋದು ಎರಡು ಮ್ಯಾಚಸ್ ಐತೆ, ಅವ್ರಿಗೆ ಒಂದು ಮ್ಯಾಚ್ ಇದೆ.
ಅಲ್ಲ ಗುರು, ನಾ ನಮ್ಮ ಹೋಮ್ ಗ್ರೌಂಡಲ್ಲಿ ನಾಲ್ಕಕ್ಕೆ ನಾಲ್ಕು ಸೋತ್ಬಿಟ್ಟಿದ್ವಿ. ಈಗ ಬೇರೆ ಕಡೆ ಹೋಗಿ ಅಲ್ಲಿ ಏನು ಆಡ್ತೀವಿ ಅಂತ ನನಗೆ ಹೋಪ್ಸೇ ಸಿಗ್ತಾ ಇಲ್ಲ ಗೈಸ್, ಹೋಪ್ಸ್ ಬರ್ತಾ ಇಲ್ಲ ಅಲ್ಲಿ.
ಇಲ್ಲ, ಆ್ಯಕ್ಚುಲಿ ನಮಗೆ ಡಿಸ್ಅಡ್ವಾಂಟೇಜ್ ಆಯಿತು ಅಂತ ಅನ್ನಿಸ್ತಾ ಇದೆ. ಹೋಮ್ ಪಿಚ್ ನಾವು ನೋಡಿ ವಡೋದರದಲ್ಲಿ ಯಾವ ರೀತಿ ಆಡಿದ್ವಿ ಅಂದರೆ ಎರಡಕ್ಕೆ ಎರಡು ಗೆದ್ವಿ, ಹೈಯೆಸ್ಟ್ ಚೇಸಿಂಗಲ್ಲಿ ಗೆದ್ದಿದ್ದು.
ಹ್ಞೂ
ಇನ್ನೊಂದು ಸಿಂಗಲ್ ಸೈಡ್ ಮ್ಯಾಚ್ ಮಾಡ್ಕೊಂಡ್ವಿ ಡೆಲ್ಲಿ ಮೇಲೆ. ಡೆಲ್ಲಿ ಯಾವ ಥರನೂ ಕಾಣಿಸ್ತಾನೆ ಇಲ್ಲ ಗುರು ಸ್ಟ್ರಾಂಗ್ ತಂಡ ಅಂತ. ಡೆಲ್ಲಿ ನೋಡಿದ್ರೆ ಆ ರೇಂಜಿಗೆ ಆಡ್ಬಿಟ್ಟು ಲೈಕ್ ಗೆದ್ಕೊಂಬಂದರು ಕಂಟಿನ್ಯೂಸ್ ಆಗಿ.
ಎಸ್
ಎಲ್ಲ ನಮಗೆಲ್ಲ ಡಿಸ್ಅಡ್ವಾಂಟೇಜ್ ತುಂಬ ಆಯಿತು. ಸೊ ಡೆಲ್ಲಿಯವ್ರಿಗೂ ಕೂಡ ತುಂಬ ಚಾನ್ಸ್ ಇತ್ತು ಟಾಪಲ್ಲೇ ಹೋಗ್ಬಿಟ್ಟು ಕನ್ಸಿಕ್ಯೂಟಿವ್ ಆಗಿ ಫೈನಲ್ ಹೋಗುವಂಥ ಚಾನ್ಸಸ್ ಇತ್ತು. ಇವಾಗಲೂ ಚಾನ್ಸಸ್ ಇದೆ, ನಾನು ಇಲ್ಲ ಅಂತ ಹೇಳ್ತಿಲ್ಲ, ಟಾಪಲ್ಲೇ ಕೂತ್ಕೊಂಡಿದ್ದಾರೆ. ಬಟ್ ಉಳಿದಂಥವರ ಲೈಕ್ ಪಂದ್ಯಗಳನ್ನ ನೋಡಿಕೊಂಡು ಡೆಲ್ಲಿಯವರು ಹೋಗ್ತಾರ ಹೋಗಲ್ವ ಅಂತ ಕನ್ಫರ್ಮೇಷನ್ ಸಿಗುತ್ತೆ.
ಎಸ್ ಇನ್ನು ಹೆಡ್ ಟು ಹೆಡ್ ನೋಡೋಂಗಿದ್ರೆ ಟೋಟಲ್ ಐದು ಮ್ಯಾಚ್ಗಳು ಆಡಿದ್ದಾರೆ. ಅದರಲ್ಲಿ ಯು ಪಿ ವಾರಿಯರ್ಸ್ ಎರಡು ಗೆದ್ದಿದೆ ಆ್ಯಂಡ್ ಬೆಂಗಳೂರವರು ನಮ್ಮವರು ಮೂರು ಮ್ಯಾಚ್ ಗೆದ್ದಿದ್ದಾರೆ.
ಸೊ ಗೈಸ್ ಒಟ್ಟಾರೆ ಅದೇ ಲಾಸ್ಟ್ ಮ್ಯಾಚ್ ಗೆದ್ರಲ್ಲ, ಅದರಿಂದ ಒಂದು ಅವ್ರ ಕಡೆನೇ ಹೋಗುತ್ತೆ, ಆ್ಯಡ್ ಆನ್ ಆಗುತ್ತೆ.
ಹ್ಞೂ ಆ್ಯಡ್ ಆನ್ ಆಯಿತು.
ಬಟ್ ನಮಗೂ ಈಸಿ ಇರಲ್ಲ ಒಂದು. ಬಟ್ ಏನಂದರೆ ನಾವು ರಿವೆಂಜ್ ತೀರಿಸ್ಕೊಳ್ಳೇಬೇಕು. ಬಟ್ ಇನ್ನೊಂದು ಸ್ಮೃತಿ ಮಂದನವ್ರು ಯೋಚನೆ ಮಾಡ್ತಾ ಇರೋದು ಅವರ ಕ್ಯಾಪ್ಟನ್ಸಿ ಮೇಲೆ ಕ್ವಶನ್ಸ್ಗಳು ಜಾಸ್ತಿ ಬರುತ್ತೆ. ಇನ್ ಕೇಸ್ ಏನಾದರೂ ಇವತ್ತು ಯು ಪಿ ವಾರಿಯರ್ಸ್ ಅಂತ, ಅದು ಯು ಪಿ ವಾರಿಯರ್ಸ್ ತಂಡನೇ ಅಲ್ಲ ಗುರು, ಅವ್ರಿಗೆ ಬ್ಯಾಟಿಂಗ್ ಫಾರ್ಮ್ಯಾಟಲ್ಲಿ ಅವ್ರಿಗೆ ಐಡಿಯಾನೇ ಕ್ಲೂಲೆಸ್,
ಎಕ್ಸಾಕ್ಟ್ಲಿ. ಫಾ ಸ್ಟಾರ್ಟಿಂಗ್ ಒಂದು ಎರಡು ಮೂರು ಮ್ಯಾಚ್ ಅವ್ರು ಏನೂ ಆಡಲೇ ಇಲ್ಲ, ಎಲ್ಲ ಸೋತ್ಕೊಂಡು ಸೋತ್ಕೊಂಡು ಬಂದಿದ್ರು.
ಏನು ಆಡಲಿಲ್ಲ. ಇವಾಗಲೂ ಅಷ್ಟೇ ಆಡಲ್ಲ ಗುರು. ದೀಪ್ತಿ ಶರ್ಮಾ ಅವರ ಕ್ಯಾಪ್ಟನ್ಸಿ ವರ್ಕೇ ಆಗ್ತಾ ಇಲ್ಲ. ಆ್ಯಕ್ಚುಲಿ ಅಲ್ಲಿ ಆಡ್ತಾರೋ ಪ್ಲೇಯರ್ಸ್ ಯಾರಪ್ಪ ಅಂದರೆ ಹೆನ್ರಿ ಸೆವಿಲ್ಲು, ಅದು ಬಿಟ್ಟರೆ ಏಕಲ್ಸ್ಟನ್ ಅವರು ಬೌಲರ್, ಅವ್ರು ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಎಕಲ್ಸ್ಟನ್ ಅವರು ಬೌಲಿಂಗ್ ಬೌಲಿಂಗಲ್ಲಿ.
ಸೊ ಅದು ಬಿಟ್ಟರೆ ನನಗೆ ಯಾರು ಅಲ್ಲಿ ಲೈಕ್ ಬೆಟ್ ಮಾಡಿ ತೋರಿಸುವಂಥ ಬ್ಯಾಟ್ಸ್ಮನ್ಸ್ಗಳೇ ಇಲ್ಲ ಗುರು ಅಲ್ಲಿ ಯು ಪಿ ವಾರಿಯರ್ಸ್ ತಂಡದಲ್ಲಿ.
ಹೌದು,
ಏನೋ ಗ್ರಾಸ್ ಹರಿಸೋರು ಫಾರ್ಮಲ್ಲೇ ಇಲ್ಲ ಅವರು. ಕಿರಣ್ ನಾಗವೇರಿ ಅವರು ಕಂಟಿನ್ಯೂಸ್ ಆಗಿ ಝೀರೋ ಝೀರೋಗೆ ಔಟ್ ಆಗ್ತಾ ಇದ್ದಾರೆ.
Yes
so ಇದೆಲ್ಲ ಲೆಕ್ಕ ತಗೊಂಡ್ರೆ ನಮ್ಮ ಆರ್ ಸಿ ಬಿ ಅವ್ರು ಎಲ್ಲೋ ಮೇಲಿದ್ದಾರೆ ಗುರು.
guys, R C B fans ಮತ್ತು ಆರ್ ಸಿ ಬಿ ನಮ್ಮ I P L ತಂಡದಲ್ಲಿದೆಯಲ್ಲ ಆ ಆ ಟೀಮ್ಗಳು ಸೊ ಮಾರ್ಚ್ ಹದಿನೇಳಕ್ಕೆ ಕಾಯ್ತಾ ಇದ್ದಾರೆ. ಯಾಕೆ ಅಂತಂದರೆ ನಮ್ಮ ವುಮೆನ್ಸ್ ಪ್ರೀಮಿಯರ್ ಲೀಗಲ್ಲಿ ಅಲ್ಲಿ ಕಪ್ ಗೆದ್ಕೊಂಬಂದು R C B unbox event ದಿವಸ ಆ ಕಪ್ನ ಅಲ್ಲಿ ಇಟ್ಬಿಟ್ಟು ಆರ್ ಸಿ ಬಿ ಅನ್ಬಾಕ್ಸ್ನ ರಿವೀಲ್ ಮಾಡಬೇಕು ಅಂತ ಕಾಯ್ತಾ ಇದ್ದಾರೆ. ಸೊ ಅಷ್ಟು ಕನ್ಸು ಕಟ್ಕೊಂಡಿದ್ದಾರೆ ನಮ್ಮ ಆರ್ ಸಿ ಬಿ ತಂಡ.
ಇಲ್ಲ ಇಲ್ಲ ಲಾಸ್ಟ್ ಟೈಮ್ ಆಯ್ತು, ಆ್ಯಕ್ಚುಲಿ ಲಾಸ್ಟ್ ಟೈಮ್ ಇದೇ ಮಾಡಿದ್ವಿ. ಬಟ್ ಈ ಸತಿನೂ ಕ ಇನ್ನೂ ಹೋಪ್ಸ್ ಇದೆ ಗೈಸ್.
ಹೌದು,
ಅಂದರೆ ಫಿಫ್ಟಿ ಫಿಫ್ಟಿಯಲ್ಲಿದೆ, because net run rate ಮೇಲೆ ಇಂಪಾರ್ಟೆಂಟ್ ನಾವು ಕೊಡಬೇಕಾಗುತ್ತೆ. ಬಟ್ ನಾನು ಗಾಡ್ಸ್ ಪ್ಲ್ಯಾನ್ ನಂಬ್ತೀನಿ.
ಎಕ್ಸಾಕ್ಟ್ಲಿ.
ಹೆಂಗೆ ವಿರಾಟ್ ಕೊಹ್ಲಿ ಹೇಳಿದ್ರೆ ಒನ್ ಪರ್ಸೆಂಟ್ ಚಾನ್ಸ್ ನಂಬಬೇಕಾಗುತ್ತೆ, ಇನ್ನೂ ಫಿಫ್ಟಿ ಪರ್ಸೆಂಟ್ ಚಾನ್ಸಸ್ ಇದೆ ನಮಗೆ. ಸೊ ಹೋಪ್ that ನಾವು ಎರಡಕ್ಕೆರಡು ಗೆಲ್ತೀವಿ, ನೆಟ್ ರನ್ ರೇಟ್ನ ಕೈಯಲ್ಲಿ ಹಿಡ್ಕೊತೀವಿ. ಮುಂಬೈ ಅವ್ರನ್ನ ಮುಂಬೈ ಅವರು ಗುಜರಾತ್ ಅವ್ರನ್ನ ಸೋಲಿಸ್ಲಿ. ಆ್ಯಂಡ್ ಲಾಸ್ಟ್ ಮ್ಯಾಚಲ್ಲಿ ಮುಂಬೈ ಅವರು ಸೋತ್ರೆ ಆಟೋಮೆಟಿಕಲಿ ಮುಂಬೈ ಅವರು ತರ್ಡ್ ಜಾಗಕ್ಕೆ ತರ್ಡ್ ಜಾಗಕ್ಕೆ ಬರ್ತಾರೆ. ಆ್ಯಂಡ್ ಅದಾದಮೇಲೆ ನೆಕ್ಸ್ಟ್ ಬಂದುಬಿಟ್ಟು ನಾವು ಸೆಕೆಂಡ್ ಇಲ್ಲ, ಮುಂಬೈ ಅವ್ರು ಫಸ್ಟು ಡೆಲ್ಲಿ ಇರ್ತಾರೆ, ಸೆಕೆಂಡ್ ಮುಂಬೈ ಬರ್ತಾರೆ, ತರ್ಡ್ ಆರ್ ಸಿ ಬಿ ಬರ್ತೀವಿ.
ಎಸ್
ಸೊ ನಾವು ಕ್ವಾಲಿಫೈ ಆಗ್ತೀವಿ.
ಎಸ್ ಇವತ್ತಿನ ಮ್ಯಾಚಲ್ಲಿ ಯಾರು ಗೆಲ್ಬೋದು ಗೈಸ್? ಆರ್ ಸಿ ಬಿ ಗೆಲ್ಲುತ್ತಾ ಇಲ್ಲ ಯು ಪಿ ವಾರಿಯರ್ಸ್ ಗೆಲ್ಲುತ್ತಾ ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪ್ಲೇಯಿಂಗ್ ಲೆವೆನ್ ಬಗ್ಗೆ ಮಾತಾಡಂಗಿದ್ರೆ ಸೇಮ್ ಪ್ಲೇಯಿಂಗ್ ಲೆವೆನ್ ಇರುತ್ತೆ ಯು ಪಿ ವಾರಿಯರ್ಸ್ದು ಮತ್ತು ಆರ್ ಸಿ ಬಿದು. ಸೊ ನಿಮಗೆ ನಿಮ್ಮ ಪ್ರಕಾರ ಪ್ಲೇಯಿಂಗ್ ಲೆವೆನ್ ಇರ್ಬೋದು ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ.
ಏನು ಚೇಂಜಸ್ ಮಾಡಬೇಕು ಗೈಸ್ ಆರ್ ಸಿ ಬಿ ಅವರು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸ್ಪಿನ್ನರ್ ಡಿಪಾರ್ಟ್ಮೆಂಟಿಗೆ ಏನಾರು ಚೇಂಜ್ ಮಾಡಬೇಕಾ, ಇಲ್ಲಾಂದರೆ ಫಾಸ್ಟ್ ಬೌಲಿಂಗ್ ಡಿಪಾರ್ಟ್ಮೆಂಟಲ್ಲಿ ಏನಾರು ಚೇಂಜ್ ಮಾಡಬೇಕಾ, ನಿಮಗೆ ಬಿಟ್ಟಿದ್ದು.
ಎಸ್,
ಸೊ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನೋಡೋಣ.
ಸಿಗೋಣ ಗೈಸ್ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.